Kaveri Kannada medium ಇಂದಿನ ಸಂಚಿಕೆಯಲ್ಲಿ ಗಂಗಮ್ಮ ಅವರು ದಿಟ್ಟಿಸ್ಕೊಂಡು ಕಮಂಗಿನೇ ನೋಡ್ತಾ ಇರ್ತಾರೆ. ಕಮಂಗಿ ಕಣ್ಣು ಮುಚ್ಕೊಂಡು ಬಾಯಿಗೆ ಬಾಯಿ ಕೊಟ್ಟು ಕಾವೇರಿಯವರು ಊಬ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇರ್ತಾನೆ. ಗುಟ್ಕ ಸೌಂಡ್ ಬರ್ತಾ ಇದೆಯಲ್ಲ, ಎಲ್ಲಿದು ಅಂತ ಕಣ್ಬಿಟ್ಟು ನೋಡ್ತಾನೆ. ನೋಡಿದ್ರೆ ಬೇರೆಯವ್ರು ಯಾರೋ ಅಲ್ಲಿ ಬಾಯಿಗೆ ಬಾಯಿ ಕೊಟ್ಟು ಊಬ್ತಾ ಇರ್ತಾರೆ. ಏಯ್ ಹೋಗು ನೀನು ಹೋಗು, ನನಗೇನೂ ಆಗಿಲ್ಲ ಹೋಗು ಅಂತ ಹೇಳಿ ಕಮಂಗಿ ಅವರು ಹೇಳಿ ಕಳಿಸ್ತಾರೆ. ಮಿಂಚು ಎದ್ದಿರಲ್ಲ. ಬೆಳಗಿನ ಜಾವ ಅಗಸ್ತ್ಯ ಮತ್ತು ಲಲಿತಮ್ಮ ಅವರು ಮಿಂಚುನ ಹಿಡಿದು ಕೈಯನ್ನು ತಿಕ್ತಾ ಇರ್ತಾರೆ. ಏ ನಿತ್ಯ ನಿತ್ಯ ಬಾರೆ ಇಲ್ಲಿ ಬೇಗ, ಮಿಂಚು ಹೇಳ್ತಾ ಇಲ್ಲ ಅಂತ ಲಲಿತಮ್ಮ ಅವರು ಕರೀತಾರೆ. ಮಿಂಚು ಮಿಂಚು, ಏ ನೋಡು ಅರ್ಜುನ್ ಬಾಯಲ್ಲಿ ನೊರೆ ಬರ್ತಾ ಇದೆ ನೋಡು ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಮಿಂಚು ಏಳೆ ಮಿಂಚು ಏಳು ಅಂತ ನಿತ್ಯನೂ ಹೇಳ್ತಾರೆ. ಏ ಹೋಗು ಅರ್ಜುನ್ ಬೇಗ ಗಾಡಿನ ವ್ಯವಸ್ಥೆ ಮಾಡು, ಹೋಗು ಬೇಗ ಅಂತ ಹೇಳ್ತಾರೆ. ಅರ್ಜುನ್ ಹೊರಗಡೆ ಬರ್ತಾರೆ. ಅಗಸ್ತ್ಯ ಅವರು ಹೊರಗಡೆ ಬಂದು ಗಾಡಿ ಎಲ್ಲಿದೆ ಅಂತ ಹುಡುಕ್ತಾ ಇರ್ತಾರೆ. ಅಲ್ಲಿ ಒಬ್ಬ ಫ್ರೆಂಡಿಗೆ ಕೇಳ್ತಾರೆ, ಅಣ್ಣ ನಿಮ್ಮ ಗಾಡಿ ಇತ್ತಲ್ಲ ಕಟಮ ಗಾಡಿ, ಅದು ಎಲ್ಲಿ ಹೋಗಿದೆ ಅಂತ ಹೇಳಿದಾಗ ಅವರು ಬಾಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಅರ್ಜುನ್ ಅವರು ಎತ್ತಾಕೊಂಡು ಮಗುನ ಹೆಚ್ಕೊಂಡು ಹೊರಗಡೆ ಬರ್ತಾರೆ. ಅಪ್ಪ ಅಂತ ಕಣ್ಬಿಟ್ಟು ಬಿಡ್ತಾರೆ ಮಿಂಚು. ಹೇಗೆ ಚಮಕ್ಕು, ನನಗೆ ನಿನ್ನೆ ಲೇಟಾಗಿ ಊಟ ಮಾಡಿಸಿದ್ಯಲ್ಲ ನೀನು, ನನಗೆ ಲೇಟಾಗಿ ಊಟ ಮಾಡಿಸ್ತೀಯಾ, ಅದಕ್ಕೆ ಹೆಂಗಿದೆ ಚಮಕ್ಕು ಅಂತ ಮಿಂಚು ಅವರು ಕಣ್ಬಿಟ್ಟು ಕುಣಿತಾ ಇರ್ತಾಳೆ. ಹೇಗೆ ಹೇಗೆ ಮಾಡಿದೆ ನಿಮಗೆ, ನನಗೆ ಹೀಗೆ ಮಾಡ್ತೀಯಾ ಅಂತ ಮಿಂಚು ಅವರು ಹೇಳ್ತಾ ಇರ್ತಾರೆ. ಅಗಸ್ತ್ಯ ಅವರು ನೋಡ್ತಾ ಇರ್ತಾರೆ. ಲಲಿತಮ್ಮ ಹೋಗಿ ಮಿಂಚುಗೆ ಹೊಡಿತಾ ಇರ್ತಾರೆ. ಅಮ್ಮ ಅಮ್ಮ ಹೊಡಿಬೇಡ ಅಂತ ಅರ್ಜುನ್ ಮತ್ತೆ ಒಳಗಡೆ ಹೋಗ್ತಾರೆ. ಮಿಂಚು ಹತ್ರ ಹೋಗಿ ಹೇಳ್ತಾರೆ, ನೋಡು ನಿನ್ನ ಅಪ್ಪ ಬೇಜಾರಾದರೆ ನಿನಗೆ ಇಷ್ಟನಾ ಅಂತ ಅರ್ಜುನ್ ಅವರು ಕೇಳ್ತಾರೆ. ಇಲ್ಲಪ್ಪ ಶಾಂತಪ್ಪ, ನಾನು ಬಸ್ಕಿ ಹೊಡಿಬೇಕಾ ಹೇಳಪ್ಪ, ನಿನಗೆ ಇನ್ನು ಮುಂದೆ ಈ ಥರ ಮಾಡಲ್ಲಪ್ಪ ಅಂತ ಮಿಂಚು ತಬ್ಕೊಳ್ತಾರೆ. ಅವಾಗ ಏಯ್ ಮಿಂಚು ಯಾಕೆ ಹೀಗೆ ಮಾಡಿದೆ ಅಂತ ನಿತ್ಯನೂ ಹೊಡಿತಾಳೆ. ಸಾರಿ ಅತ್ತೆ ಅಂತ ಹೇಳ್ತಾರೆ. ಕಾವೇರಿ ಆಮೇಲೆ ಕಮಂಗಿ ಗಂಗಮ್ಮ ಬರ್ತಾ ಇರ್ತಾರೆ. ನಾನು ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಅಲ್ಲ, ಹೋದ ವರ್ಷ ಈಜು ಸ್ಪರ್ಧೆಯಲ್ಲಿ ನೀವು ಸೇರಿದ್ರಲ್ಲ ಅಂತ ಗಂಗಮ್ಮ ಅವರು ಕಮಂಗಿಗೆ ಹೇಳ್ತಾರೆ. ಸರ್ ನಿಮ್ಗೆ ಈಜು ಬರುತ್ತಾ ಅಂತ ಕಾವೇರಿ ಅವರು ಕೇಳ್ತಾರೆ. ಇಲ್ಲ ಇಲ್ಲ, ನನಗೆ ಈಜು ಎಲ್ಲ ಮರ್ತೋಗಿದೆ ಅಂತ ಕಮಂಗಿ ಹೇಳ್ತಾನೆ ಕಾವೇರಿಗೆ. ನಾನು ಬಾಗಿಲು ಹಾಕ್ಕೊಂಡು ಬರ್ತೀನಿ, ಚಾವಿ ಹಾಕ್ಕೊಂಡು ಬರ್ತೀನಿ ಅಂತ ಕಾವೇರಿಯವರು ಹೇಳ್ತಾರೆ. ಹೇಳಿ ಹೋಗ್ತಾರೆ. ನೀವು ಮುಂದೆ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಮಿಂಚುನ ತಿಂಡಿ ತಿನ್ನಿಸ್ತಾ ಇರ್ತಾಳೆ ಲಲಿತಮ್ಮ ಅವರು. ಅಗಸ್ತ್ಯ ಅವರು ಅಪ್ಪ ಸಾಕಪ್ಪ ಹೇಳಪ್ಪ ಅಜ್ಜಿಗೆ ಅಂತ ಮಿಂಚು ಹೇಳ್ತಾರೆ. ಅಯ್ಯೋ ರಿಬ್ಬನ್ನೇ ಕಟ್ಕೊಂಡಿಲ್ಲಮ್ಮ ನೀನು ಅಂತ ಹೇಳಿ ಮಿಂಚುಗೆ ಅಗಸ್ತ್ಯ ಅವರು ರಿಬ್ಬನನ್ನು ಕಟ್ತಾರೆ. ಸರಿ ಲೇಟಾಯಿತು ಹೋಗ್ರೋ ಬೇಗ ಅಂತ ಲಲಿತಮ್ಮ ಅವರು ಬ್ಯಾಗನ್ನು ತೆಗೆದುಕೊಂಡು ಬರ್ತಾರೆ. ಟ್ಯಾಬ್ಲೆಟನ್ನು ಕೊಡೋಕ್ಕೆ ಹೋಗ್ತಾರೆ ಅರ್ಜುನ್. ಅರ್ಜುನ್ ಏನಾದರೂ ಸಮಸ್ಯೆ ಇದೆಯಾ ಅಣ್ಣ ಅಂತ ನಿತ್ಯ ಅವರು ಕೇಳ್ತಾರೆ. ಯಾಕೆ ಟ್ಯಾಬ್ಲೆಟ್ ಕೊಡ್ತಾ ಇದೆಯಾ, ಟ್ಯಾಬ್ಲೆಟ್ ಮೇಲೆ ಹೆಸರನ್ನು ನೀನು ಅಳ್ಸಾಕಿದ್ಯಾ, ಏನಾದರೂ ಸಮಸ್ಯೆ ಇದೆಯಾ ಅಂತ ನಿತ್ಯ ಅವರು ಕೇಳ್ತಾರೆ. ಅರೆ ಇವಳಿಗೆ ಯಾಕೆ ಈ ಡೌಟ್ ಬಂತು ಅಂತ ಅರ್ಜುನ್ ಅವರು ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಏಯ್ ನಿತ್ಯ ಬಾಯಿ ಮುಚ್ಚೆ ಸಾಕು, ಅರ್ಜುನ್ ಈ ಥರ ಏನಾದರೂ ಇದ್ದರೆ ನಮ್ಮ ಹತ್ರ ಹೇಳಲ್ವಾ ಅಂತ ಲಲಿತಮ್ಮ ಅವರು ಹೇಳ್ತಾರೆ.
ಕಾವೇರಿಯವರು ಬೀಗ ಹಾಕ್ಕೊಂಡು ಒಬ್ಬರೇ ನಡ್ಕೊಂಡು ಹೋಗ್ತಾ ಇರ್ತಾರೆ. ಲೂನಾ ತೆಗೆದುಕೊಂಡು ಮಿಂಚು ಮತ್ತು ಅಗಸ್ತ್ಯ ಅವರು ಬರ್ತಾರೆ. ಅಗಸ್ತ್ಯ ಮಿಂಚು ಬಂದು, ಅಪ್ಪ ನಿಲ್ಸಪ್ಪ, ಕಾವೇರಿ ಟೀಚರ್ ಒಬ್ಬರೇ ಹೋಗ್ತಾ ಇದ್ದಾರೆ, ಮೊದಲೇ ಲೇಟ್ ಆಗಿದೆ, ಅವರಿಗೂ ಲೇಟ್ ಆಗಿರಲ್ವಾ ಅಂತ ಮಿಂಚು ಹೇಳ್ತಾರೆ. ಕಾವೇರಿ ಅವರು ಹಾಗೆ ಮುಂದೆ ಬರ್ತಾರೆ. ಏನು ನೋಡ್ದು ನೋಡದೇ ಇರೋ ರೀತಿ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾರೆ ಕಾವೇರಿಯವರು. ಅಪ್ಪ, ಕಾವೇರಿ ಟೀಚರ್ನು ಹತ್ತಿಸ್ಕೊಂಡು ಹೋಗೋಣ ಅಂತ ಮಿಂಚು ಹೇಳ್ತಾರೆ. ಮಿಂಚು ಹೇಳಿದ ನಂತರ ಕಾವೇರಿಯವರು ಲೂನಾದ ಮೇಲೆ ಕೂತ್ಕೊಳ್ತಾರೆ. ಕೂತ್ಕೊಂಡ ನಂತರ ಅಗಸ್ತ್ಯ ಅವರು ಕಾವೇರಿಯವ್ರನ್ನ ಹತ್ತಿಸ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.